Hi friends, welcome back to Shriveda Education channel. ಇಂದು ನಾವು ಏಷ್ಯನ್ ರಾಷ್ಟ್ರಗಳ ಕುರಿತು ಅಭ್ಯಾಸ ಮಾಡೋಣ. ಮೊದಲಿಗೆ ಏಷ್ಯನ್ ಅಂದರೆ ಏನು, ಏಷ್ಯನ್ ರಾಷ್ಟ್ರಗಳಲ್ಲಿ ಒಟ್ಟು ಎಷ್ಟು ರಾಷ್ಟ್ರಗಳಿವೆ, ಅವು ಯಾವುವು, ಏಷ್ಯನ್ ರಾಷ್ಟ್ರಗಳು ಯಾವಾಗ ಸ್ಥಾಪನೆಯಾಯಿತು, ಏಷ್ಯನ್ ರಾಷ್ಟ್ರಗಳ ಪ್ರಮುಖ ಉದ್ದೇಶ ಏನು, ಏಷ್ಯನ್ ರಾಷ್ಟ್ರಗಳ ಕೇಂದ್ರ ಕಚೇರಿ ಎಲ್ಲಿದೆ, ಏಷ್ಯನ್ ರಾಷ್ಟ್ರಗಳ ನೆನಪಿಟ್ಟುಕೊಳ್ಳುವಂಥ ಕೋಡನ್ನು ವಿಡಿಯೋದ ಕೊನೆಯಲ್ಲಿ ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಏಷ್ಯನ್ ಅಂದರೆ Association of South East Asian Nations, ಅಂದರೆ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘ ಅಂತ ಹೇಳ್ಬೋದು. ಇದು ಆಗ್ನೇಯ ಏಷ್ಯಾದಲ್ಲಿ ಕಂಡುಬರುವಂಥ ಹತ್ತು ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿರುವಂಥ ಪ್ರಾದೇಶಿಕ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದೆ ಅಂತ ಹೇಳ್ಬೋದು. ಆ ಹತ್ತು ರಾಷ್ಟ್ರಗಳು ಯಾವಂತ ನೋಡೋದಾದ್ರೆ Laos, Myanmar, Thailand, Singapore, Indonesia, Brunei, Philippines, Vietnam, Cambodia ಮತ್ತು ಮಲೇಷ್ಯಾ. ಈ ಹತ್ತು ರಾಷ್ಟ್ರಗಳ ಒಳಗೊಂಡಿರುವಂಥ ಒಂದು ಪ್ರಾದೇಶಿಕ ಅಂತರ್ ಸರ್ಕಾರಿ ಸಂಸ್ಥೆ ಅಂತ ಹೇಳ್ಬೋದು. ಹಾಗಾದರೆ ಇದು ಯಾವ ಕಾರಣದಿಂದ ಸ್ಥಾಪನೆ ಆಗಿತ್ತು ಅಂತ ನೋಡೋದಾದ್ರೆ ರಾಜಕೀಯ ಮತ್ತು ಆರ್ಥಿಕ ಕಾರಣಗಳಿಗಾಗಿ ಸ್ಥಾಪ ಸ್ಥಾಪಿಸಲ್ಪಟ್ಟೈತಿ. ಈ ಏಷ್ಯನ್ ರಾಷ್ಟ್ರಗಳು ಯಾವಾಗ ಸ್ಥಾಪನೆ ಆಯಿತು ಅಂತ ನೋಡೋದಾದ್ರೆ ಎಂಟು ಆಗಸ್ಟ್ ಹತ್ತೊಂಬತ್ತು ನೂರ ಅರವತ್ತೇಳರಂದು ಐದು ರಾಷ್ಟ್ರಗಳು ಸೇರಿ ಸ್ಥಾಪನೆ ಮಾಡಿದವ. ಆ ಐದು ರಾಷ್ಟ್ರಗಳು ಯಾವಂತ ನೋಡೋದಾದ್ರೆ Thailand, Philippines, Thailand, Philippines, next Indonesia, Thailand, Philippines, Indonesia, Singapore ಮತ್ತು ಮಲೇಷ್ಯಾ. ಈ ಐದು ರಾಷ್ಟ್ರಗಳು ಸೇರಿ ಮಲೇಷಿಯಾ ಈ ಐದು ರಾಷ್ಟ್ರಗಳು ಸೇರಿ ಆಗ್ನೇಯ ಏಷ್ಯಾ ರಾಷ್ಟ್ರಗಳನ್ನು ಮಾಡಿದವ, ಸ್ಥಾಪನೆ ಮಾಡಿದವ. ಇನ್ನುಳಿದ ಐದು ರಾಷ್ಟ್ರಗಳು ಇದರ ಸದಸ್ಯ ರಾಷ್ಟ್ರಗಳಾಗಿ ಸೇರ್ಪಡೆಗೊಂಡವ. ಹಾಗಾದರೆ ಈ ಏಷ್ಯನ್ ರಾಷ್ಟ್ರಗಳ ಪ್ರಮುಖ ಉದ್ದೇಶ ಏನಂತ ನೋಡೋದಾದ್ರೆ ಆರ್ಥಿಕ ಪ್ರಗತಿಯನ್ನು ಹೆಚ್ಚು ಮಾಡುವುದು, ಜೊತೆಗೆ ರಾಷ್ಟ್ರಗಳಲ್ಲಿ ಸಾಮಾಜಿಕ ಸುಧಾರಣೆ ಮಾಡುವುದು ಮತ್ತು ರಾಷ್ಟ್ರಗಳಲ್ಲಿ ಸ್ಥಳೀಯವಾಗಿ ಶಾಂತತೆಯನ್ನು ಕಾಪಾಡುವುದು ಹಾಗೂ ಸದಸ್ಯ ರಾಷ್ಟ್ರಗಳ ನಡುವೆ ಸಾಂಸ್ಕೃತಿಕ ಸಾಮರಸ್ಯವನ್ನು ಕಾಪಾಡುವುದು. ಈ ಏಷ್ಯನ್ ರಾಷ್ಟ್ರಗಳ ಕೇಂದ್ರ ಕಚೇರಿ ಎಲ್ಲೈತೆ ಅಂತ ನೋಡೋದಾದ್ರೆ ಇಂಡೋನೇಷ್ಯಾದ ಜಕಾರ್ತ, ಇಂಡೋನೇಷ್ಯಾದ ಇಂಡೋನೇಷ್ಯಾದ ಜಕಾರ್ತದಲ್ಲಿ ಇದೆ. ಇದು ಅತಿ ದೊಡ್ಡ ನಗರ ಕೂಡ ಹೌದು. ಹಾಗಾದರೆ ಈ ಏಷ್ಯನ್ ರಾಷ್ಟ್ರಗಳನ್ನು ನೆನಪಿಟ್ಟುಕೊಳ್ಳುವಂಥ ಕೋಡನ್ನು ಹೇಳ್ತೀನಿ ಅಂತ ಹೇಳಿದ್ನಿ. ಅದೇನಂತ ನೋಡೋದಾದ್ರೆ T V clip M B B S. T V clip M B B S. T ಅಂದರೆ ಥೈಲ್ಯಾಂಡ್. ಇದು ಎಂಟು ಆಗಸ್ಟ್ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಏಷ್ಯನ್ ರಾಷ್ಟ್ರ ಸ್ಥಾಪನೆ ಸ್ಥಾಪನೆಯಾಗಲು ಸೇರಿದಂಥ ಮೊದಲ ರಾಷ್ಟ್ರ. ವಿ ಅಂದರೆ ವಿಯೆಟ್ನಾಂ. ಇದು ಇಪ್ಪತ್ತೆಂಟು ಜುಲೈ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಏಷ್ಯನ್ ರಾಷ್ಟ್ರಕ್ಕೆ ಸೇರ್ಪಡೆಯಾದಂಥ ರಾಷ್ಟ್ರ. ಸಿ ಅಂದರೆ ಕಾಂಬೋಡಿಯಾ. ಇದು ಮೂವತ್ತು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಏಷ್ಯನ್ ರಾಷ್ಟ್ರಕ್ಕೆ ಸೇರ್ಪಡೆಯಾದ ರಾಷ್ಟ್ರ. ಎಲ್ ಅಂದರೆ ಲಾವೋಸ್. ಇದು ಇಪ್ಪತ್ತ್ಮೂರು ಜುಲೈ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಏಷ್ಯನ್ ರಾಷ್ಟ್ರಕ್ಕೆ ಸೇರ್ಪಡೆಯಾದಂಥ ರಾಷ್ಟ್ರ. ಐ ಅಂದರೆ ಇಂಡೋನೇಷ್ಯಾ. ಇದು ಎಂಟು ಆಗಸ್ಟ್ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಏಷ್ಯನ್ ರಾಷ್ಟ್ರ ಸ್ಥಾಪನೆ ಆಗಲಿಕ್ಕೆ ಕಾರಣದಂಥ ಎರಡನೇ ರಾಷ್ಟ್ರ. ಪಿ ಅಂದರೆ ಫಿಲಿಪೈನ್ಸ್. ಇದು ಎಂಟು ಆಗಸ್ಟ್ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಅಂದರೆ ಏಷ್ಯನ್ ರಾಷ್ಟ್ರ ಸ್ಥಾಪನೆಯಾಗಲು ಸೇರಿದಂಥ ಮೂರನೇ ರಾಷ್ಟ್ರ. ಎಂ ಅಂದರೆ ಮಲೇಷಿಯಾ. ಇದು ಎಂಟು ಆಗಸ್ಟ್ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಏಷ್ಯನ್ ರಾಷ್ಟ್ರ ಸ್ಥಾಪನೆಯಾಗಲು ಕಾರಣವಾದಂಥ ನಾಲ್ಕನೇ ರಾಷ್ಟ್ರ. ಬಿ ಅಂದರೆ ಬರ್ಮಾ ಅಂದರೆ ಮಯನ್ಮಾರ್. ಇದು ಇಪ್ಪತ್ತ್ಮೂರು ಜುಲೈ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಏಷ್ಯನ್ ರಾಷ್ಟ್ರಕ್ಕೆ ಸೇರ್ಪಡೆಯಾದಂಥ ನಗರ ದೇಶ. ಬಿ ಅಂದರೆ ಬ್ರುನಿ. ಇದು ಏಳು ಜನವರಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಏಷ್ಯನ್ ರಾಷ್ಟ್ರಕ್ಕೆ ಸೇರ್ಪಡೆಯಾದಂಥ ರಾಷ್ಟ್ರ. ಎಸ್ ಅಂದರೆ ಕೊನೆಯದಾಗಿ ಸಿಂಗಾಪುರ್. ಇದು ಎಂಟು ಆಗಸ್ಟ್ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಏಷ್ಯನ್ ರಾಷ್ಟ್ರ ಸ್ಥಾಪನೆಯಾಗಲು ಸೇರಿದಂಥ ಐದನೇ ರಾಷ್ಟ್ರ ಅಂತ ಹೇಳ್ಬೋದು. ಅಂದರೆ ಒಟ್ಟು ಹತ್ತು ರಾಷ್ಟ್ರಗಳಿವೆ. ಕೂಡಿಸಿ ಇದೆಲ್ಲ T V clip M B B S. T ಅಂದರೆ ಥೈಲ್ಯಾಂಡ್, ವಿ ಅಂದರೆ ವಿಯೆಟ್ನಾಂ, ಸಿ ಅಂದರೆ ಕಾಂಬೋಡಿಯಾ, ಎಲ್ ಅಂದರೆ ಲಾವೋಸ್, I ಅಂದರೆ ಇಂಡೋನೇಷ್ಯಾ, ಪಿ ಅಂದರೆ ಫಿಲಿಪೈನ್ಸ್, ಎಂ ಅಂದರೆ ಮಲೇಷಿಯಾ, ಬಿ ಅಂದರೆ ಬರ್ಮಾ, ಬಿ ಅಂದರೆ ಬ್ರೂನಿ, ಎಸ್ ಅಂದರೆ ಸಿಂಗಾಪುರ್. ನೋಡಿದ್ರಲ್ಲ, ಹತ್ತು ರಾಷ್ಟ್ರಗಳಿವೆ. ಈ ಏಷ್ಯನ್ ರಾಷ್ಟ್ರಗಳನ್ನು ಈ ಏಷ್ಯನ್ ರಾಷ್ಟ್ರಗಳನ್ನು ಒಂದು ಕೋಡ್ ಇದೆ ಇದೆ T V clip M B B S. Asian ರಾಷ್ಟ್ರಗಳ ಒಂದು ಧ್ಯೇಯವಾಕ್ಯ ಇದೆ. ಅದೇನಂತ ನೋಡೋದಾದರೆ, ಒಂದು ದೃಷ್ಟಿ, ಒಂದು ಒಂದು ದೃಷ್ಟಿ, ಒಂದು ಗುರುತು, ಒಂದು ದೃಷ್ಟಿ, ಒಂದು ಗುರುತು ಮತ್ತು ಒಂದು ಸಮುದಾಯ. ಇದು ಏಷ್ಯನ್ ರಾಷ್ಟ್ರದ ಧ್ಯೇಯವಾಕ್ಯ ಅಂತ ಹೇಳ್ಬೋದು. ಸಮುದಾಯ. ನೋಡಿದ್ರಲ್ಲ ಫ್ರೆಂಡ್ಸ್, ಏಷ್ಯನ್ ರಾಷ್ಟ್ರಗಳು ಯಾವುವು, ಏಷ್ಯನ್ ರಾಷ್ಟ್ರ ನೆನಪಿಟ್ಟುವಂಥ ಕೋಡ್ ಯಾವುದು, ಏಷ್ಯನ್ ರಾಷ್ಟ್ರದ ಥೀಮ್ ಒಂದು ದೃಷ್ಟಿ, ಒಂದು ಗುರುತು, ಒಂದು ಸಮುದಾಯ. ಏಷ್ಯನ್ ರಾಷ್ಟ್ರದ ಕೇಂದ್ರ ಕಚೇರಿ ಇಂಡೋನೇಷ್ಯಾದ ಜಕಾರ್ತದಲ್ಲಿದೆ. ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ವಿಡಿಯೋ ನೋಡೋದಕ್ಕಾಗಿ thanks for watching.